ನಿನ್ನೆ ಒಂದು ಫುಡ್ ಡೆಲಿವರಿ ನಮ್ಮ ಮನೆ ಕಡೆನೇ ಬಿದ್ದಿತ್ತು. ನನ್ನ ಹಿಂದೆ ಒಬ್ಬರು ಬಂದರು, ಬೈಕಲ್ಲಿ ಬಂದ್ಬಿಟ್ಟು, ಅಕ್ಕ ತಗೊಳ್ಳಿ ಇಟ್ಕೊಳ್ಳಿ, ಹಬ್ಬಕ್ಕೆ ಬಳೆ ತೊಟ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನಾನು ನಿಮ್ಮ ತಮ್ಮ ಅಂತ ಅಂದ್ಕೊಳ್ಳಿ, ಯಾಕಂದರೆ ಮೊನ್ನೆ ನಿಮ್ಮನ್ನು ಫುಡ್ ಡೆಲಿವರಿ ಮಾಡುವಾಗ ನೋಡಿದೆ, ಬಟ್ ನನ್ನ ಹತ್ರ ಅವಾಗ ದುಡ್ಡಿರಲಿಲ್ಲ, ಅದಕ್ಕೆ ಇವಾಗ ನೀವು ಕಾಣಿಸಿದ್ರಿ, ಅದಕ್ಕೆ ನಾನು ಹಿಂದೆನೇ ಬಂದು ನಿಮಗೆ ದುಡ್ಡು ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರು. ಬೇಡ ಬೇಡ ಅಂದ್ರೂ ತ್ರೀ ಫಿಫ್ಟಿ ಅಮೌಂಟ್ ಕೊಟ್ಬಿಟ್ಟು ಹೋದರು. ಕೊಟ್ಟಾಗ್ಬಿಡ್ತು. ಇಲ್ಲೆಲ್ಲ ಒಂಥರ ಆಗ್ತೈತೆ ಬೋಡ ಬೋಡ ಆಗಿರೋದಕ್ಕೆ. ತಲೆ ಕೂದಲೆಲ್ಲ ಬೋಳಿಸ್ತಾ ಇದ್ದಾಗ ಒಂಥರ ಗಾಳಿ ಆಡುತ್ತೆ ನೋಡಿ. ನನಗೆ ಆ ಫೀಲು ಯಾವಾಗ ಆಗ್ತಿತ್ತು ಅಂದರೆ, ಸೆವೆಂತಲ್ಲಿ ನಮ್ಮಮ್ಮ ಏನೋ ಹರಕೆ ಹೊತ್ಕೊಂಡಿದ್ರಂತೆ. ಅವಾಗ ಏನು ಮಾಡಿದರು, ಕೂದಲು ಸಿಕ್ಕಾಪಟ್ಟೆ ಉದ್ದ ಇತ್ತು ನನಗೆ ಅವಾಗ ಸೆವೆಂತಲ್ಲಿ. ಏನು ಮಾಡಿದರು, ಕೂದಲೆಲ್ಲ ತೆಗೆಸ್ಬಿಟ್ರು. ನೋಡಿದರೆ ಗಾಳಿಗೆ ಬಿಟ್ಟರೆ ಸಾಕು, ಒಳಗಡೆ ಎಲ್ಲ ಗಾಳಿ ತೂರ್ಕೊಂಡು ಹೋಗೋ ಥರ ಬುರುಡೆ ಒಳಗಡೆ ನನಗೆ. ಅದ್ರ ಮಧ್ಯದಲ್ಲಿ ದುಡ್ಡಿಲ್ವಲ್ಲ, ಅದಕ್ಕೋಸ್ಕರ ಫುಡ್ ಡೆಲಿವರಿ ಮಾಡ್ತಾ ಇರೋದು. ಫುಡ್ ಡೆಲಿವರಿ ಮಾಡೋದ್ರಿಂದ ವಾರಕ್ಕೊಂದ್ಸರಿ ದುಡ್ಡು ಬರುತ್ತೆ. ಪ್ರತಿ ಆರ್ಡ್ರಿಗೂ ನಮಗೆ ಏಯ್ಟಿ ರುಪೀಸ್ ಸಿಗುತ್ತೆ. ಒಂದು ಐದರಿಂದ ಆರು ಕಿಲೋಮೀಟ್ರ್ ದೂರ ಆಗ್ತಾರೆ ನಮಗೆ. ಸೊ ಹಂಗಾಗಿ ಹೆಂಗೋ ಒಂದು ಏಳೆಂಟು ಆರ್ಡ್ರ್ ಮಾಡ್ಕೊಂಡ್ರು ಎಷ್ಟೋ ಬೆಟರ್ ಅಲ್ವಾ ಅವತ್ತಿನ ದಿನಕ್ಕೆ. ಸ್ವಲ್ಪ ರವೆ ಇತ್ತು ಅಂತ ಹೇಳ್ಬಿಟ್ಟು ನಾನಿವಾಗ ಉಪ್ಪಿಟ್ಟು ಮಾಡ್ತಾಯಿದ್ದಿದ್ದು. ಇವರು ಪಲಾವ್ ಕೊಟ್ಟು ಕಳಿಸಿದ್ದಾರೆ, ಪಲಾವು ಮತ್ತು ಮೊಸರು ಬಜ್ಜಿ ಕೊಟ್ಟು ಕಳಿಸಿದ್ದಾರೆ, ರೈತ. ಸೊ ಇಬ್ರಿಗೂ ಹೆಂಗೋ ಟಿಫನ್ಗೆ ಆಗುತ್ತೆ. ಒಂದು ಟೊಮೊಟೊ ಬೀದಿದ್ದೀನಿ. ಸ್ವಲ್ಪ ರವೆ ಇತ್ತು, ಉಪ್ಪಿಟ್ಟು ಮಾಡೋಣ ಬೆಳಗ್ಗೆನೆ ಅಂದ್ಬಿಟ್ಟು ಎದ್ದಿದ್ದೀನಿ. ಇವತ್ತು ಹನ್ನೆರಡು ಗಂಟೆಗೆ ಡ್ಯೂಟಿ ಹಾಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ಹಾಕೊಂಡ್ರೆ ಸರಿಯಾಗಿ ಆರ್ಡರ್ಸ್ ಬೀಳಲ್ಲ, ಸುಮ್ಮನೆ ಕಾಯ್ದು ಕಾಯ್ದು ರೋಡಲ್ಲಿ ಬೇಜಾರಾಗುತ್ತೆ. ನಿನ್ನೆ ಹಂಗೆ ಮಧ್ಯಾಹ್ನ ಬಂದು ಒಂದಷ್ಟು ಮನೆ ಕೆಲಸ ಮಾಡ್ಕೊಂಡು ಮೂರು ಅವರ್ ಇದ್ಬಿಟ್ಟು ನಿದ್ದೆ ಮಾಡ್ತಾಯಿದ್ದೆ. ನಿದ್ದೆ ಮಾಡೋ ಟೈಮ್ಗೆ ಒಂದು ಆರ್ಡ್ರ್ ಬಂದ್ಬಿಡ್ತು, ಅವಾಗ ಓಡೋಗಿದ್ದಾಯಿತು. ನಿನ್ನೆ ಎಲ್ಲ ಸರಿಯಾಗಿ ಆರ್ಡರ್ಸೇ ಇಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು ರೋಡಲ್ಲಿ ನಿಂತು ನಿಂತು ನಿಂತು. ಎಷ್ಟೊಂದು ದಿನದಿಂದ ಉಗುರು ಉದ್ದು ಬೆಳೆಸಿದ್ದೆ. ಪೂರ್ವಿ ಬಂದ್ಬಿಟ್ಟು ನೋಡಿ ತಮಾಷೆಗೆ ಹೊಡೆಯಕ್ಕೆ ಬಂದವನು ನನಗೆ ಕೈ ಅಡ್ಡ ಕೊಟ್ಟೆ, ಕಟ್ಟಾಗ್ಬಿಡ್ತು ಉಗುರು. ಯಪ್ಪ ದೇವ್ರೆ, ನೋವಾಗ್ತೈತೆ, ಹೆಂಗಪ್ಪ ಕಟ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸದ್ಯ ಉಗುರು ಪೂರ್ತಿಯಾಗಿ ಇದಾಗಿದ್ದರೆ ಬ್ಲಡ್ ಬರೋ ಥರ ಆಗ್ಬಿಟ್ಟಿದ್ರೆ ಕಷ್ಟ ಆಗ್ತಾಯಿತ್ತು. ಬೋಡ ಉಗುರು ಆಗೋಯ್ತು ಇವಾಗ, ಉಗುರು ಕಟ್ಟಾಗ್ಬಿಡ್ತು. ಇನ್ಯಾವುದೂ ಉಗುರು ಬೆಳೆಸಲ್ಲ ನಾನು. ಇದು ಯಾವುದಾದ್ರು ಅಪರೂಪಕ್ಕೆ ಬೆಳೆಸ್ತಾ ಇದೆ, ಚೆನ್ನಾಗಿ ಕಾಣಿಸುತ್ತೆ ನೈ ಪಾಲಿಶ್ ಎಲ್ಲ ಹಾಕ್ದಾಗ. ನೋಡಿದ್ರೆ ಕೊಟ್ಟಾಗ್ಬಿಡ್ತು. ಇಲ್ಲೆಲ್ಲ ಒಂಥರ ಆಗ್ತೈತೆ ಬೋಡ ಬೋಡ ಆಗಿರೋದಕ್ಕೆ. ತಲೆ ಕೂದಲೆಲ್ಲ ಬೋಳಿಸ್ತಾ ಇದ್ದಾಗ ಒಂಥರ ಗಾಳಿ ಆಡುತ್ತೆ ನೋಡಿ. ನನಗೆ ಆ ಫೀಲು ಯಾವಾಗ ಆಗ್ತಿತ್ತು ಅಂದರೆ, ಸೆವೆಂತಲ್ಲಿ ನಮ್ಮಮ್ಮ ಏನೋ ಹರಕೆ ಹೊತ್ಕೊಂಡಿದ್ರಂತೆ. ಅವಾಗ ಏನು ಮಾಡಿದರು, ಕೂದಲು ಸಿಕ್ಕಾಪಟ್ಟೆ ಉದ್ದ ಇತ್ತು ನನಗೆ ಅವಾಗ ಸೆವೆಂತಲ್ಲಿ. ಏನು ಮಾಡಿದರು, ಕೂದಲೆಲ್ಲ ತೆಗೆಸ್ಬಿಟ್ರು. ನೋಡಿದರೆ ಗಾಳಿಗೆ ಬಿಟ್ಟರೆ ಸಾಕು, ಒಳಗಡೆ ಎಲ್ಲ ಗಾಳಿ ತೂರ್ಕೊಂಡು ಹೋಗೋ ಥರ ಬುರುಡೆ ಒಳಗಡೆ ನನಗೆ. ಆಮೇಲೆ ಕರ್ಚೀಫ್ ಹಾಕಿ ಅಂಟಿಸ್ಕೊಬಿಟ್ಟಿದ್ದೆ ನಾನೊಂದು ಅಷ್ಟು ದಿನ ತೆಗ್ದೇ ಇರಲಿಲ್ಲ. ಅಷ್ಟು ಗಾಳಿ ಹೋದಂಗೆ ಅನಿಸ್ತಾಯಿತ್ತು. ಯಾಕಂದರೆ ಕೂದಲಿದ್ದಾಗ ಅದನ್ನು ತೆಗ್ದಿದ ತಕ್ಷಣ ಗಾಳಿ ಬಂದರೆ ಅಲ್ಲೆಲ್ಲ ಒಂಥರ ಆಗ್ತಾಯಿತ್ತು, ಚಳಿ ಚಳಿ ಥರ. ಸೊ ಹಿಂಗೆ ಉಗುರು ತೆಗ್ದಾದ್ಮೇಲೆ ಇದೆಲ್ಲ ಒಂಥರ ಬೋಡ ಬೋಡ ಥರ ಫೀಲ್ ಆಗ್ತಾಯಿದೆ. ಉಗುರಿದೇನೋ ಅಂತ ಫೀಲ್ ಆಗ್ತಿತ್ತು, ಇವಾಗ ಉಗುರಿಲ್ವಲ್ಲ ಒಂಥರ ಆಗ್ತಿದೆ.
ಡ್ಯೂಟಿ ಮುಗೀತು, ಆರು ಗಂಟೆ ಅಷ್ಟರಲ್ಲಿ ಡ್ಯೂಟಿ ಮುಗೀತು. ನೋಡಿದ್ರೆ ಅಲ್ಲಿ ಯಾವುದೋ ರೋಡ್ ಮಿಸ್ ಆಗ್ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದೀನಿ. ಒನ್ ಅವರ್ ವೇಸ್ಟ್ ಆಯಿತು ನೋಡಿ. ಎಲ್ಲೆಲ್ಲೋ ಸುತ್ತಾಕೊಂಡು ಬಳಸ್ಕಾಕೊಂಡು ಆ ಟ್ರಾಫಿಕ್ ಜಾಮು, ಆ ಜಾಲಹಳ್ಳಿ ಮತ್ತು ಇದ್ರ ಮೇನ್ ರೋಡ್ ಇದೆಯಲ್ಲ, ನಾಗಸಂದ್ರ ಮೇನ್ ರೋಡು, ಯಪ್ಪ ದೇವರ ಸಾಕಾಗ್ಬಿಡ್ತು. ಹೆಂಗೆಂಗೋ ಸುತ್ತಾಕಿ ಬಳಸಾಕಿ ಹೆಂಗೋ ಬ್ಯಾಟ್ರಿ ಇದ್ದಿದ್ದು ಸರೋಯ್ತು. ಸದೇ ಎಸ್ಕೇಪ್ ಆಗಿ ಬಂದೆ. ಆಮೇಲೆ ಈಗ ಬಂದರೆ ಪೂರಿ ಗಲೀಜು, ನನ್ನ ಮಗ ಏನೇನೋ ಗಲೀಜು ಮಾಡೈತೆ. ಬೆಳಿಗ್ಗೆ ತಾನೇ ಎಲ್ಲ ಮನೆ ಒರೆಸಿ ಕಸ ಗುಡಿಸಿ ಎಲ್ಲ ಹೋಗಿದ್ರೆ, ಇವಾಗ ಅದು ಯಾವುದೋ ಇಲ್ಲಿ ಮನೆ ಕಟ್ತಾ ಇದ್ದಾರೆ ಪಕ್ಕದಲ್ಲಿ ಬೇರೆ, ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಆ ವರಾಂಡದಲ್ಲಿ ಒಂದಷ್ಟು ಗಲೀಜು ಮಾಡ್ತಾನೆ, ಕಾಲೆಲ್ಲ ಹೆಜ್ಜೆಗಾಲೆಲ್ಲ ಇಡೋದು, ಆ ಫ್ರೆಂಡ್ಸ್ಗಳು ಕರ್ಕೊಬರೋದು, ಅವ್ರು ಬೇರೆ ಬೈತಾರೆ. ಇವಾಗಲೇ ಮನೆ ಖಾಲಿ ಮಾಡೋಕೆ ಹೇಳವ್ರೆ, ಅಂದರೆ ಇನ್ನೂ ಕತೆ ಕರ್ಮ ಆಗ್ಬಿಡ್ತೈತೆ. ಆಮೇಲೆ ಖಾಲಿ ಮಾಡೋದು ಕೂತ್ಕೊಂಡ್ರೆ ಎಲ್ಲಿಗೆ ಹೋಗ್ಬೇಕು ನಾವು? ಮನೆ ಹುಡುಕಿ ಹುಡುಕಿ ಸಾಕಾಯಿತು. ಎಲ್ಲರೂ ಬಾಡಿಗೆ ಮನೆ ನೋಡಬೇಕು, ಕೊಡಿಸ್ತೀನಿ ಅಂತ ಕೊಡಿಸಿಲ್ಲ. ಸೊ ಇವಾಗ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಹುಡ್ಕೋಬೇಕು, ಎಲ್ಲಿ ಹುಡುಕ್ಬೇಕು ಏನು ಕತೆ ಅಂತ ಗೊತ್ತಾಗ್ತಾಯಿಲ್ಲ ಅಷ್ಟೇ. ಇಲ್ಲಿ ನೋಡಿ, ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ರೆ ಇವಾಗ ಬಂದು ನೋಡಿ ಹೆಜ್ಜೆ ಹೆಜ್ಜೆ ಗುರ್ತು ಮಾಡಿ ಏನೇನೋ ಮಾಡಿಟ್ಟಿದ್ದಾನೆ ಬಾತ್ರೂಮ್ನ. ಈಗ ಏನು ಮಾಡಬೇಕು? ವರಾಂಡ ಎಲ್ಲ ಹಂಗೆ ಮಾಡಿದ್ದಾನೆ, ಏನು ಮಾಡೋದೋ ಗೊತ್ತಾಗ್ತಾಯಿಲ್ಲ. ಪಾತ್ರೆ ಒಂದೆರಡು ಬಿದ್ದಿತ್ತು, ನೋಡಿದ್ರೆ ಉಪ್ಪಿಟ್ಟನ್ನು ಅರ್ಧ ಬರ್ಧ ತಿಂದು ಎಸ್ತಿದೆ, ಉಪ್ಪಿಟ್ಟು ಮಾಡಿಟ್ಟಿದೆ. ಇವಾಗ ರೈಸ್ ಏನಾದರೂ ಮಾಡಬೇಕು. ಒಂದು ಉಂಡಿ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ತುಂಬ ಖರ್ಚು ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಿದ್ದಾವೆ. ನೋಡೋಣ, ಅವಾಗವಾಗ ಕ್ಯಾಶ್ ಆನ್ ಡೆಲಿವರಿ ಬರುತ್ತೆ. ಆ ಕ್ಯಾಶ್ನ ನಾವು ಮತ್ತೇನು ಝೊಮ್ಯಾಟೊ ಕೊಡೋಲ್ಲ, ಯಾಕಂದರೆ ನಮ್ಮ ಅಕೌಂಟಿಂದ ಅಂದರೆ ನಾವೇನು ದುಡಿತೀವಲ್ಲ ಅದರಲ್ಲಿ ಅವರೇ ಕಟ್ ಮಾಡ್ಕೋತಾರೆ ಕ್ಯಾಶ್ ಆನ್ ಡೆಲಿವರಿ ಬಂದಾಗ. ಸೊ ಆ ಕ್ಯಾಶ್ನ ಮತ್ತೆ ತುಂಬ ಖರ್ಚು ವೆಚ್ಚಗಳು ಮಾಡ್ತೀನಿ ಬೇರೆ, ನಾನು ಬೇರೆ ಏನಾದರೂ ಅದು ಇದು ತರಬೇಕಂದಾಗ ಕೆಲವೊಂದು ಅವಶ್ಯಕತೆ ಇರೋ ವಸ್ತುಗಳನ್ನ ತಗೊಳ್ಳೇಬೇಕು, ಅದನ್ನು ತಗೊಳ್ದಿರೋಕ್ಕೂ ಆಗಲ್ಲ. ಸೊ ನೋಡೋಣ, ಒಂದು ಉಂಡಿ ತಂದಿಟ್ಟಿದ್ದೀನಿ ಚಿಕ್ಕದು. ಕ್ಯಾಶ್ ಆನ್ ಡೆಲಿವರಿ ಬಂದಾಗ ಕ್ಯಾಶ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕೂಡಿಡೋಣ ಅಂತ, ಯಾಕಂದರೆ ಖರ್ಚು ವೆಚ್ಚಗಳು ಜಾಸ್ತಿ, ಒಂದು ಜೀವನ ನಡೆಸೋದು ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಇವಾಗ ನೋಡಿ ಬಿಸಿಲಲ್ಲಿ ಓಡಾಡ್ಕೊಂಡು ಹೆಂಗೆಲ್ಲ ಕಷ್ಟಪಟ್ಕೊಂಡು ಒಂದು ಝೊಮ್ಯಾಟೊ ಜಾಬ್ ಮಾಡ್ತಾಯಿದ್ದೀನಿ ಅನಿಸುತ್ತೆ. ಒಂದೊಂದು ರೂಪಾಯಿ ಬೆಲೆ ಇವಾಗ ಗೊತ್ತಾಗ್ತಿದೆ ಹೇಳ್ಬೇಕು ಅಂದರೆ. ಟೆರಾಕೋಟದಲ್ಲಿ ಗೊತ್ತಾಗುತ್ತೆ, ಯಾಕಂದರೆ ದಿನವಿಡೀ ಕೆಲಸ ಮಾಡ್ತೀನಿ, ಆದರೆ ಬಿಸಿಲಿಗೆ ಹೋಗ್ತಾ ಇರಲಿಲ್ಲ. ಇವಾಗಂತೂ ಬಿಸಿಲು, ರೋಡು, ಟ್ರಾಫಿಕ್ಕು, ಗಾಡಿಗಳು, ಆ ಸಂಧಿ ಗಾಡಿಗಳು, ಈ ಸಂಧಿ ಗಾಡಿಗಳು ಎಲ್ಲ ಕಡೆ ಓಡಾಡ್ತೀನಿ. ಒಂದೊಂದು ಕಡೆ ರಿಸ್ಕು ಅಂತ ಅನಿಸುತ್ತೆ. ಕತ್ಲೆ ಆಗೋಕೆ ಮುಂಚೆ ಮನೆ ಸೇರ್ಕೊಬಿಡ್ಬೇಕು, ಯಾಕಂದರೆ ನನ್ನ ಚಿಕ್ಕ ಗಾಡಿ ಬೇರೆ, ಬೈಕು ಅದು ಕಾಣಿಸೋದಿಲ್ಲ ಎಲ್ರಿಗೂ. ಸೊ ಹಂಗಾಗಿ ಯಾರಾದ್ರು ಬಂದು ಗುದ್ಬಿಡ್ತಾರೆ ಅಂತ ಭಯ ನನಗೆ. ಹಂಗಾಗಿ ನಿಧಾನ ಗಾಡಿ ಓಡಿಸ್ಕೊಂಡು, ಅದಕ್ಕೆ ಏಳು ಗಂಟೆ ಗಂಟೆ ಡ್ಯೂಟಿ ಹಾಕೊಳ್ಳಲ್ಲ ಅಷ್ಟು, ಆರು ಗಂಟೆಗೆ ಲಾಸ್ಟು. ಅದಾದಮೇಲೆ ಇನ್ನೂ ಬೆಳಕಿರುತ್ತೆ, ಬೆಳಕಿದ್ದಂಗೆ ಮನೆಗೆ ಬಂದು ಸೇರ್ಕೊಬಿಡ್ತೀನಿ. ಮತ್ತು ಏಳು ಗಂಟೆ ಗಂಟೆ ಡ್ಯೂಟಿ ಹಾಕೊಂಡ್ರೆ ಏನಾಗುತ್ತೆ, ಮನೆಗೆ ಬರೋಕ್ಕೆ ಎಂಟು ಗಂಟೆ ಆಗಿಬಿಡುತ್ತೆ. ಆಮೇಲೆ ಯಾವುದಾದ್ರು ರೋಡಲ್ಲಿ ಸಿಕ್ಕಾಕೊಂಡು ಆಮೇಲೆ ಇನ್ಯಾಕೆ ಬೇಕು ಪಾಡು. ಈಗಿನ ಕಾಲದ ಜನ ಹೆಂಗಿದ್ದಾರೆ ಅಂತ ಗೊತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಭಯ ಪಡ್ತೀನಿ.
ಈ ಮುಖ ಬಗ್ಸ್ಕೊಳ್ಳೋ, ಮುಖ ಕಾಣಿಸೋದಿಲ್ಲ.
ನೋಡ್ರಿ ಪವನ್ ಮುಖ.
ಇದ್ದಾಗೆಲ್ಲ ತೋರ್ಸು ತೋರ್ಸು ಮುಖ ಅಂತಿದ್ದೆ, ಇವಾಗ ಏನು ಮುಖ ಬಗ್ಸ್ಕೊಳ್ಳೋ ಅಂತ ಹೇಳ್ತಿದ್ಯಾ? ನಿನ್ ಡ್ಯಾನ್ಸ್ ನೆನ್ನೆ ಎಲ್ಲಾರು ನೋಡ್ಬಿಟ್ರು. ನಿನ್ ಸಾಂಗ್ ಸಾಂಗು ನಿನ್ ಸಾಂಗು.
ಎಷ್ಟು ವ್ಯೂಸ್ ಬಂತು ಗೊತ್ತಾ? ನಿಮ್ ನಿಮ್ ಸಾಂಗಿಂದ ಎಷ್ಟು ವ್ಯೂಸ್ ಬಂತು ಗೊತ್ತಾ? ಎಷ್ಟು ಬಂತು? ಒಂದ್ ಐನೂರು ವ್ಯೂಸ್ ಏನೋ ಬಂದೈತೆ.
ಆಂಟಿ, ಇದ್ಯಾವುದೋ ಕಣ್ಣ ಹತ್ರ ಹೊಡೆದೋಗೈತೆ.
ಹ್ಞೂ
ಕಣ್ಣ ಹತ್ರ ಹೊಡೆದೋಗೈತೆ. ಕಣ್ಣು ಕಣ್ಣು
ಏನು ಕಣ್ಣತ್ರ ಎಲ್ಲ
ದೇವಿ ಪಂಡೆಂಟು
ಕಣ್ಣು
ಎಲ್ಲ ನೋಡ್ತೀನಿ ಕುಡಿಲಿ.
ನಿಕಲ್ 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 ಸಾಲ.
ಕೈ ಏ ಕಣ್ಣಿರೋದಂಗೆ ಯಾವ ಕಣ್ಣು ನೋಡ್ತಾರೆ ಹೊಡೆದೋಗೋದೆ ಅಂತ ಹೇಳ್ತಾನೆ.
ಸ್ಪೀಡ್ ಸ್ಪೀಡಾಗಿ ಮಾಡಲಿ.
ಅದಿರೋದು ಹಂಗೆ.
I I I I I I I I
ಆ ಮೂಗ್ ಬೇರೆ ಸ ಸೊಟ್ಟಗೆ ಹೋಗ್ತದೆ ಅದು ಇದ್ರೊಳಗಡೆ ಮೋಲ್ಡಲ್ಲಿ ನೆಟ್ಟಗೆ ಮಾಡಿರೋದು ನಾನು.
ಮುಗೀತು.
ಏ ಫ್ಯಾನ್ಗಳಿಗೆ ಎಲ್ಲೆಲ್ಲೋ. ನಿನ್ನೆ ಒಂದು ಫುಡ್ ಡೆಲಿವರಿ ನಮ್ಮ ಮನೆ ಕಡೆನೇ ಬಿದ್ದಿತ್ತು. ನನ್ನ ಹಿಂದೆ ಒಬ್ಬರು ಬಂದರು, ಬೈಕಲ್ಲಿ ಬಂದ್ಬಿಟ್ಟು ಅಕ್ಕ ತಗೊಳ್ಳಿ ಇಟ್ಕೊಳ್ಳಿ, ಹಬ್ಬಕ್ಕೆ ಬಳೆ ತೊಟ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನಾನು ನಿಮ್ಮ ತಮ್ಮ ಅಂತ ಅಂದ್ಕೊಳ್ಳಿ, ಯಾಕಂದರೆ ಮೊನ್ನೆ ನಿಮ್ಮನ್ನು ಫುಡ್ ಡೆಲಿವರಿ ಮಾಡುವಾಗ ನೋಡಿದೆ, ಬಟ್ ನನ್ನ ಹತ್ರ ಅವಾಗ ದುಡ್ಡಿರಲಿಲ್ಲ, ಅದಕ್ಕೆ ಇವಾಗ ನೀವು ಕಾಣಿಸಿದ್ರಿ, ಅದಕ್ಕೆ ನಾನು ಹಿಂದೆನೇ ಬಂದು ನಿಮಗೆ ದುಡ್ಡು ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರು. ಬೇಡ ಬೇಡ ಅಂದ್ರೂ ತ್ರೀ ಫಿಫ್ಟಿ ಅಮೌಂಟ್ ಕೊಟ್ಬಿಟ್ಟು ಹೋದರು. ನಿಜವಾಗ್ಲೂ ನೋಡಿ, ಯಾರೋ ಸ್ವಂತದವರೇ ಮಾಡಲ್ಲ. ಇವರು ತಮ್ಮ ಅನ್ಕೊಳ್ಳಿ, ಬಳೆ ತೊಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಅಂತೇಳಿ ಬಳೆ ತೊಟ್ಕೊಳ್ಳಿ ಅಂತ ಕೊಟ್ರಲ್ಲ, ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಬೇಡ ಅಂದರೂ ಕೊಟ್ಟೋದ್ರು. ತುಂಬ thanks. ಅವರು ನನ್ನ ವೀಡಿಯೋ ನೋಡ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತ ಅವರೂ. ತುಂಬ ಜನ ಸಿಗ್ತಾರೆ ಫುಡ್ ಡೆಲಿವರಿ ಮಾಡಬೇಕಾದ್ರೆ ನನಗೆ, ನಿಮ್ಮ ವೀಡಿಯೋಸ್ ನೋಡ್ತಾ ಇರ್ತೀನಿ ಅಂತ. ಅದರಲ್ಲೂ ನನ್ನ ನಾವು ಫುಡ್ ಡೆಲಿವರಿ ಮಾಡೋ ಕಸ್ಟಮರ್ಗಳೇ ಕೆಲವೊಬ್ಬರು ನನ್ನ ವೀಡಿಯೋಸ್ ನೋಡ್ತಾರಂತೆ. ನೀವು ವೀಡಿಯೋಸ್ ಮಾಡ್ತೀರಲ್ಲ, ನಾನು ನಿಮ್ಮನ್ನು ನೋಡ್ತೀನಿ ಅಂತ ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ. ಏನೋ ಒಂದು ಸೋಷಿಯಲ್ ಮೀಡಿಯಾ ಎಲ್ಲಿಂದ ಎಲ್ಲಿಗೋ ಕರ್ಕೊಂಡೋಗಿ ನಿಲ್ಲಿಸುತ್ತೆ, ಎಲ್ಲಿಂದ ಎಲ್ಲಿಗೋ ಒಬ್ರನ್ನ ಪರಿಚಯ ಮಾಡಿಸುತ್ತೆ ಅಂತ.
ತೊಳ್ಕೊಬಂದು ಇಲ್ಲಿ ಇಟ್ಟಿದ್ದೀನಿ, ಫ್ಯಾನ್ಗಳಿಗೆಲ್ಲ ಒಣ್ಕೊಂಡೈತೆ ಆಲ್ರೆಡಿ ಒಂದಷ್ಟು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಪೇಂಟಿಂಗ್ ಮಾಡೋಷ್ಟು ಪುರ್ಸೋತಿಲ್ಲ ನನಗೆ. ಏನು ಅಂದರೆ ಟೆರಕೋಟದಲ್ಲಿ ಅಷ್ಟು ವರ್ಕೌಟ್ ಆಗಲ್ಲ ನನಗೆ ಹೇಳಬೇಕು ಅಂದರೆ. ಸ್ಟಾಲ್ಗಳಿಗೆಲ್ಲ ದುಡ್ಡು ಕೊಡಬೇಕಾಗುತ್ತೆ, ಫ್ರೀ ಸ್ಟಾಲ್ ಯಾರೂ ಕೊಡಲ್ಲ ನನಗೆ, ಯಾರೋ ಅಪರೂಪಕ್ಕೆ ಕೊಡ್ತಾರೆ. ಬಟ್ ಏನು ಅಂದರೆ ಸ್ಟಾಲ್ಗಳಿಗೆ ದುಡ್ಡು ಕೊಟ್ಟು ಹೋದ್ರೇ ಒಂದು ಮರ್ಯಾದೆ ಅಂತಲೂ ಹೇಳ್ಬೋದು. ಬಟ್ ನಾನಿರೋ ಸಿಚುವೇಶನ್ಗೆ ತುಂಬ ಕಷ್ಟ ಇದೆ. ಹಾಗಾಗಿ ಈಗ ಸ್ಟಾಲ್ಗಳೇನು ಸಿಗ್ತಾಯಿಲ್ಲ ಸದ್ಯಕ್ಕೆ. ಇದಕ್ಕೆ ಅಂತ ಕೂತು ಕೆಲಸ ಮಾಡೋದಿದ್ದರೆ ಮಾಡ್ಬೋದು. ಒಂದು ಕಡೆ ಮನೆ ಕೆಲಸ, ಇನ್ನೊಂದು ಕಡೆ ಎಲ್ತು, ಇನ್ನೊಂದು ಕಡೆ ದುಡ್ಡಿಲ್ಲ, ಹಿಂಗೆ ಮಾಡ್ಕೊಂಡು ಸ್ವಲ್ಪ ಟೆರಕುಟ ಮಾಡೋದಕ್ಕೆ ಆದರೂ ಮಾಡ್ತಾಯಿದ್ದೀನಿ, ಬಿಟ್ಟಿಲ್ಲ. ಬಟ್ ಒಂದು ಮಟ್ಟಕ್ಕೆ ಇನ್ನೂ ರೀಚ್ ಆಗಬೇಕು. ನಾನು ಕ್ಲಾಸ್ಗಳೆಲ್ಲ ಮಾಡ್ತಾಯಿದ್ದೀನಿ. ಲೆವೆಂತ್ ಬ್ಯಾಚ್ ಕಂಪ್ಲೀಟ್ ಆಗಿದೆ ನಂದು ಇವಾಗ. ಸೊ ಇನ್ನೂ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಆಗಿ. ನನಗೂ ಅದು ಇದು ಸ್ಕೂಲ್ಗಳಲ್ಲಿ ಹೋಗಿ ಹೇಳ್ಕೊಡ್ಬೇಕು ಅಂತ ಇಷ್ಟ. ನೋಡೋಣ, ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟಿ ಯಾವಾಗ ಸಿಗುತ್ತೋ ಏನು ಕತೆನೋ ಗೊತ್ತಿಲ್ಲ. ಕಲೆಗಂತೂ ಬೆಲೆ ಇದೆ, ಬಟ್ ಇದನ್ನು ಬಿಡೋಕ್ಕೂ ಆಗಲ್ಲ. ಅದ್ರ ಮಧ್ಯದಲ್ಲಿ ದುಡ್ಡಿಲ್ವಲ್ಲ, ಅದಕ್ಕೋಸ್ಕರ ಫುಡ್ ಡೆಲಿವರಿ ಮಾಡ್ತಾಯಿರೋದು. ಫುಡ್ ಡೆಲಿವರಿ ಮಾಡೋದ್ರಿಂದ ವಾರಕ್ಕೊಂದ್ಸರಿ ದುಡ್ಡು ಬರುತ್ತೆ. ಪ್ರತಿ ಆರ್ಡ್ರಿಗೂ ನಮಗೆ ಏಯ್ಟಿ ರುಪೀಸ್ ಸಿಗುತ್ತೆ. ಒಂದು ಐದರಿಂದ ಆರು ಕಿಲೋಮೀಟ್ರ್ ದೂರ ಆಗ್ತಾರೆ ನಮಗೆ. ಸೊ ಹಂಗಾಗಿ ಹೆಂಗೋ ಒಂದು ಏಳೆಂಟು ಆರ್ಡ್ರ್ ಮಾಡ್ಕೊಂಡ್ರು ಎಷ್ಟೋ ಬೆಟರ್ ಅಲ್ವಾ ಅವತ್ತಿನ ದಿನಕ್ಕೆ. ಏಳೆಂಟು ಮಾಡಲಿಲ್ಲ ಅಂದ್ರೂ ಒಂದು ಬ್ಯಾಟಲ್ಲಿ ಅಷ್ಟು ಮಾಡೋಕ್ಕಾಗೋದೇ ಇಲ್ಲ. ಸೊ ಹಂಗಾಗಿ ಅದು ಎರಡು ಮೂರು ಟೈಮು ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾಡ್ಕೊಂಡ್ರೆ ಮಾಡ್ಬೋದು ಅಷ್ಟು ಆರ್ಡ್ರನ್ನ. ಏನೋ ಖರ್ಚಿಗೆ ದುಡ್ಡಾಗಲಿ ಒಂದು, ಅದಾದರೆ ಇನ್ಸ್ಟೆಂಟಾಗಿ ನಮ್ಮ ಅಕೌಂಟಿಗೆ ಬಂದಂಗೆ ಇರುತ್ತೆ, ನಮ್ಮ ಫೋನಲ್ಲೇ ಬ್ಯಾಲೆನ್ಸ್ ತೋರಿಸ್ತಾ ಇರುತ್ತೆ. ವಾರಕ್ಕೊಂದು ಸರಿ ನಮಗೆ ಕ್ರೆಡಿಟ್ ಆಗುತ್ತೆ ಅದು. ಸೊ ಈ ಟೆರಾಕೂಟ ಅಂದರೆ ಇವಾಗ ನೋಡಿ, ಮಣ್ಣಿನ ಮಾಡೋದು, ಬೇಯಿಸೋದು, ಪೇಂಟಿಂಗ್ ಮಾಡೋದು, ಲಾಸ್ಟ್ ಒಂದು ಫೈನಲ್ ಸ್ಟೇಜಿಗೆ ತಂದು ಅದನ್ನು ಸ್ಟಾಲ್ಗಳಿಗೆ ಅಲ್ಲಿ ಇಲ್ಲಿ ಓಡಾಡಬೇಕು. ನಾನು ಹೋದ ಸರಿ ತುಮಕೂರು ಸ್ಟಾಲಲ್ಲಿ ಸ್ವದೇಶಿ ಮೇಳದಲ್ಲಿ ಐದು ದಿನ ನಾನು ಸ್ಟಾಲ್ ಹಾಕಿದ್ದೆ. ಆ ಐದು ದಿನ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಸೊ ಹಂಗಾಗಿ ಸ್ವಲ್ಪ ಸ್ಟಾಲ್ಗಳು ಕಷ್ಟನೇ ಇದೆ. ದೂರ ದೂರ ಹೋಗಿ ಹಾಕಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ನನಗೆ. ಅದನ್ನು ಎತ್ಕೊಂಡು ಹೋಗಬೇಕು, ಮಾಡಬೇಕು ಅಂದರೆ ಬೇರೆಯವ್ರು ಬೇಕಾಗುತ್ತೆ ದೂರ ಹೋದರೆ ನಾನು. ಸೊ ಅದಕ್ಕೆ ಅಂತಲೇ ಒಬ್ರನ್ನ ಇಟ್ಕೋಬೇಕಾಗುತ್ತೆ. ಅದೆಲ್ಲ ಕೆಲಸ ಆಗಲ್ಲ ನನ್ನ ಕೈಲಿ ಅಂತೇಳಿ ಸ್ವಲ್ಪ ಇದ್ರೂ ಒಂಚೂರು ಲೂಸ್ ಬಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಒಂದು ಮನೆ ಮಾಡ್ಕೋಬೇಕು ಫಸ್ಟು, ಸೆಟಪ್ ಮಾಡ್ಕೊಂಡು ಟೆರಕುಟಗೆ ಅಂತಲೇ ಒಬ್ರನ್ನ ಮನೆ ಕೆಲಸಕ್ಕೆ ಅಂತ ನೇಮಿಸ್ಕೋಬೇಕಾಗುತ್ತೆ. ಅದಾದಮೇಲೆ ಟೆರಕುಟನ ಸ್ವಲ್ಪ ಮುಂದುವರ್ಸ್ಕೊಂಡೋಗಿ ಸ್ವಲ್ಪ ಝೊಮ್ಯಾಟೊನು ಮಾಡ್ಕೊತೀನಿ. ಹೆಂಗೋ ಒಂಚೂರು ಖರ್ಚಿಗೆ ದುಡ್ಡಾದ್ರೆ ಸಾಕು, ಜೀವನ ನಿಭಾಯಿಸೋಕೆ ಆದರೆ ಸಾಕು. ಮೊನ್ನೆ ಬ್ಯಾಟ್ರಿ ಕಾಲ ಮೇಲೆ ತಗೊಬಿಟ್ಟಿದ್ದೆ, ಅದು ಒಣಗ್ದಂಗೆ ಆಗಿತ್ತು ಮೇಲೆಲ್ಲ. ಆದರೆ ಜಿರಳೆ ಬಂದ್ಬಿಟ್ಟು ಎಲ್ಲ ಕಿತ್ಕೊಂಡು ತಿನ್ಕೊಂಬಿಟ್ಟೈತೆ ಮತ್ತೆ. ಅದಾದಮೇಲೆ ಮತ್ತೆ ಇಲ್ಲಿ ಬಂದು ಇಲ್ಲಿ ಎಲ್ಲ ನೋಡಿ, ಏನಿಲ್ಲ ಗಾಯ ಇರಲಿಲ್ಲ, ನಾರ್ಮಲಾಗೇ ಇತ್ತು ಕಾಲು, ಆದರೂ ಬಂದು ಕಚ್ಚಿ ತಿಂದಿದೆ. ಅದಕ್ಕೆ ಇವಾಗ ಕಾಲಿಗೆ ಸಾಕ್ಸ್ ಹಾಕೊಂಡು ಮಲ್ಕೋತೀನಿ. ಒಂದಷ್ಟು ದಿನ ಕಚ್ಚೋದಿಲ್ಲ, ಆಮೇಲೆ ಅದೇನೋ ಒಂದೊಂದು ಸಾರಿ ಕಚ್ಬಿಡ್ತದೆ ಬಂದು ಬಂದು. ಅಯ್ಯಪ್ಪ, ವಾಸಿ ಮಾಡ್ಕೊಳ್ಳೋದೇ ಆಯ್ತದ ನನ್ನ ಕತೆ.
ಹುಳಿ ಸಾಂಬಾರು ಕೊಟ್ಟಿದ್ದಾರೆ, ರೈಸ್ ಕೂಡ ಕೊಟ್ಟಿದ್ದರು. ನಾನು ಮಾಡಿರೋದು ಕೂಡ ರೈಸ್ ಸ್ವಲ್ಪ ಇತ್ತು. ಅದು ಕುಕ್ಕರ್ ತೊಳೆಯೋಕೆ.
ನಂದು ವಿಡಿಯೋ.
ಮಗು ಜಿರಳೆ ಕಚ್ಚುತ್ತೆ ಅಂತ ಸಾಕು ಸಾಕ್ತೈತೆ.
ನಿನ್ ಕಾಲ್ ಸಾದಿ ಇಲ್ಲ, ಬರೇ ನಾಲ್ಕೈತೆಲ್ಲ.
ಹಾಕಾಗೈತೆ ಅಲ್ವಾ? ಹಾಕ್ಬೋದು, ನಿಧಾನಕ್ಕೆ ಹಾಕು.
ಅರ್ಧ ಸಾಕು ಸಾಕಿದೀನಿ, ಇನ್ನೂ ಅರ್ಧ ಏನು.
ಏ, ಪೂರ್ತಿ ಹಾಕು, ಆಮೇಲೆ ಕಚ್ಬಿಡ್ತದೆ ಜಿರಳೆ ಬಂದು.
ಹಳೆ ಪಾದದ ಹತ್ರನೂ ಕಚ್ಬೋದಾ?
ಆ ಪಾದದ ಹತ್ರ ಕಚ್ಚಿದ್ರೆ ಬೇಗ ವಾಸಿ ಆಗಲ್ಲ. ಚಪ್ಪಲಿ ಇಕ್ಕೊಂಡಿರ್ತೀನಲ್ಲ, ಆ ಬಿಸಿಲಲ್ಲೆಲ್ಲ ಬೆವ್ತು ಬೆವ್ತು ಗಾಯ ಎಲ್ಲ ಇದಾಗ್ಬಿಡುತ್ತೆ.